ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ಇನ್ನೊಂದು, ಈ ಜನ ಅಂತ ಬಂದ್ವಿ ಅಲ್ಲ, ಈಗ ಇವರು ಪಬ್ಲಿಕ್ ನ ಸರ್ಚ್ ಮಾ ಅಂದ್ರೆ ಪಬ್ಲಿಕ್ ಹತ್ರ ಇವ್ರು ಕೇಳಿದಾರೆ ಅಂತ, ಯಾವ ಪಬ್ಲಿಕ್ ಹತ್ರ ಕೇಳಿದಾರೆ ಅಂತ ನಮ್ಗಂತೂ ಒಂದು ಅರ್ಥ ಆಗಿಲ್ಲ.
ಸರ್, ಅದೇ ನಾವು ಅಂತಿದೀವಲ್ಲ ಸರ್, ಡೀಟೇಲ್ ರಿಪೋರ್ಟ್ ನಮ್ಮ ಹತ್ರನಾದ್ರೂ ನಮ್ಗೆ ಈಗ ನಿಮ್ ಕಮಿಟಿ ರಚನೆ ಮಾಡ್ಕೊಂಡು ನೀವೇ ಬಂದ್ಬಿಟ್ಟು ಎಲ್ಲ ಹೇಳ್ಬೇಕು, ಆ ಕಮಿಟಿಗೆ ಏನ್ ಇದಿರತ್ತೆ?
ಅದೇ ನಮಗೂ ಗೊತ್ತಿಲ್ಲ ಅದು ಯಾವ.
ಈಗ ನೀವು ಪಬ್ಲಿಕ್ ಒಪಿನಿಯನ್ ಕೇಳಬೇಕಾಗಿರೋದು ನಮ್ ತರ ಅಸೋಸಿಯೇಷನ್ ಹತ್ರ, ಇಲ್ಲ ಅಂದ್ರೆ ಬಂದ್ಬಿಟ್ಟು ಇವ್ರ ಹತ್ರ. ನಾವೊಂದ್ ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ, ನೀನೊಂದ್ ರಿಪೋರ್ಟ್ ರೆಡಿ ಮಾಡು, ಈ ತರ ಇಷ್ಟು ಜನ ಬೇಕಂತಿದಾರೆ ಅನ್ಬಿಟ್ಟು.
ಹ್ಮ್
ಆಲ್ರೆಡಿ ನಮ್ಮ ಹತ್ರ ಅದು ಒಂದು ಕ್ಯಾಂಪೇನ್ ನಡೆಸಿದ್ರಿ, ಅದ್ರಲ್ಲೂ ಎಷ್ಟು ಜನ ಪಬ್ಲಿಕ್ ಈಗಲೂ ಬಂದ್ಬಿಟ್ಟು ನಾವು ಈಗ ಪೋಲ್ ಅಂತ ಹಾಕಿದ್ರೆ ಬಂದ್ಬಿಟ್ಟು ಪಬ್ಲಿಕ್ ಸಪೋರ್ಟ್ ಎಲ್ಲ ಇದೆ.
ಹೌದು ಸರ್, ನಾನೀಗ ಅದೇ ಹೇಳಕ್ ಬಂದೆ ಈಗ.
ಅವ್ರು ಯಾರನ್ನೂ ರಿಜೆಕ್ಟ್ ಮಾಡ್ತಿಲ್ಲ ಅವರು, ಓಕೆನಾ?
ಹೌದು
ನನ್ನ ಕನ್ವೀನಿಯನ್ಸ್ ಏನಿದೆ ಅದನ್ನ ನೋಡ್ತಿದ್ದಾರೆ.
ಹೌದು, ಈಗ ನಾನು ಅದೇ ಹೇಳಕ್ ಬಂದೆ. ಈಗ ninety nine percent ninety seven percent ಈಗ ನಾನು ನಾವು ಒಂದಷ್ಟು ವಿಡಿಯೋಗಳನ್ನ ಮಾಡುವಾಗ ಪಬ್ಲಿಕ್ ರಿಯಾಕ್ಷನ್ ಕೇಳಕ್ ಹೋದಾಗ್ಲೂ ನಮ್ಗೆ ಬೇಕು, ಆದ್ರೆ ಅದನ್ನು ಬೇಕು ಇದು ಬೇಕು ಅನ್ನೋದೇ ಜನರ ಉದ್ದೇಶ. ನನಗೆ ಗೊತ್ತಿರೋ ಪ್ರಕಾರ ಎಲ್ಲೂನು ninety seven percent ninety eight percent ಜನ ಎಲ್ಲೂ ಬೇಡ ಅಂತ ಹೇಳಿಲ್ಲ ನನಗೆ ಗೊತ್ತಿರೋ ಪ್ರಕಾರ.
ಹೌದು,
ಬಟ್ ಇವ್ರು ಯಾರು ಬೇಡ ಅಂತ ಹೇಳ್ತಿದಾರೆ ಅಂತ ನಂಗೆ ಅದು ಗೊತ್ತಾಗ್ಲಿಲ್ಲ.
ಅದೇ ಗೊತ್ತಾಗ್ತಿಲ್ಲ ನಮ್ಗೂ. ನಾನ್ ಅಂತಿರೋದೇನ್ ಗೊತ್ತಾ, ಈಗ ನಾನು ಇಲ್ಲಿಂದ ಎಂ ಜಿ ರೋಡ್ ಹೋಗ್ತೀನಿ, ನಾನು ಒಬ್ನೇ ಹೋಗ್ತೀನಿ, ಅಲ್ಲಿ ಮೂರ್ ಜನ ಬಂದು ಫ್ರೆಂಡ್ಸ್ ಸೇರ್ಕೊಂತಾರೆ.
ಹ್ಮ್
ಈಗ ನಾನು BIKE TAXI ಮೇಲೆ ಹತ್ಕೊಂಡು ಹೋಗ್ಲಾ? ಆ ಇಲ್ಲ ಒಬ್ಬನ್ನ ತಲೆ ಮೇಲೆ, ಒಬ್ಬನ್ನ ಟಿಕ್ಕಿ ಮೇಲೆ, ಇನ್ನೊಬ್ಬ ಹಿಂದೆ ಕೂತ್ಕೊಂಡು ಒಬ್ಬ ಓಡ್ಸಕ್ಕಾಗತ್ತ?
ಆಗಲ್ಲ ಆಗಲ್ಲ, ಖಂಡಿತ
ನನಗೆ ಆಟೋ ಬೇಕೇ ಬೇಕು, ಓಕೆನಾ? ಈಗ ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಆದ್ರೆ ನನಗೆ ಕ್ಯಾಬ್ ಬೇಕೇ ಬೇಕು.
ಖಂಡಿತ
ಬೈಕ್ ಟ್ಯಾಕ್ಸಿಲೆಲ್ಲ ತುಂಬ್ಕೊಂಡು ಹೋಗಕ್ ಆಗಲ್ಲ.
ಹೌದು
ಈಗ ಮೆಟ್ರೋದಲ್ಲಂತ ಹೋಗೋದು ಬಂದ್ಬಿಟ್ಟು ಅದು ಅವ್ರವ್ರ ಕನ್ವೀನಿಯನ್ಸ್. ನಮ್ ಕನ್ವೀ ನಾನ್ ಬಂದ್ಬಿಟ್ಟು ನನ್ನ ಕನ್ವೀನಿಯನ್ಸ್ ನೋಡ್ತೀನಿ ನಾನು.
ಕರೆಕ್ಟ್.
ಇವರಿಗೆ ಇಲ್ಲ ಅಂತಿದಾರಲ್ಲ, ಆ ಇಲ್ಲ ಅಂತ ಹೇಳಿರೋ ಪ್ರೂಫ್ ತೋರ್ಸಕ್ಕೆ ಹೇಳಿ, ನಾವು ಒಂದ್ ಕೊಡ್ತೀವಿ ನಾವು.
ಆಮೇಲೆ ಇನ್ನೊಂದು ನನ್ನ ಪ್ರಶ್ನೆ ಏನಂತಂದ್ರೆ, ಈಗ ಸರ್ ಇವ್ರು ಹೇಳ್ತಿದ್ದಾರೆ ಪಬ್ಲಿಕ್ ಗೆ ಬಂದು ಇದು ಯಾವ್ದೇ ರೀತಿ ಸೇಫ್ಟಿ ಇಲ್ಲ, ಅದು ಆ ರೀಸನ್ಸ್ ಕೆಲವೊಂದು ರೀಸನ್ಸ್ ಇವರೇ ಮಾಡ್ತಿದ್ದಾರೆ. ಬಟ್ ಇವ್ರು ಅದೇ ತರ ಈಗ ಈ ಲಕ್ಷ ಜನ ಕೆಲಸ ಮಾಡ್ತಿರೋ ಲಕ್ಷ ಜನ ಬಗ್ಗೆ ಯೋಚನೆ ಮಾಡ್ಬೇಕು. ಓಕೆ, ಇದು ಬೇಡ ಅಂತಿದಾರಲ್ವಾ, ಸೊ ಅವ್ರಿಗೆ ಏನಾದ್ರು ಬೇರೆ ಆಪ್ಷನ್.
ಸೇಫ್ಟಿ ಕನ್ಸರ್ನ್ ಅಂದ್ರೆ ಅದನ್ನು ನಾವು ಗೌರ್ಮೆಂಟ್ ಹತ್ರನೇ ಕೇಳಬೇಕು, ಓಕೆನಾ?
ಹೌದು
ಇಷ್ಟು ದಿವಸ ಬಂದ್ಬಿಟ್ಟು ರೋಡ್ ನೋಡಿದೀರ ನೀವು? ಯಾವುದೇ ಒಂದು ಆಕ್ಸಿಡೆಂಟ್ ನೀವು ಕೇಳಿ, ಇಲ್ಲಿ ಪಾಟೋಲಲ್ಲಿ ಬಿದ್ದ ಅಲ್ಲಿ ಬಿದ್ದ ಅಂತಾನೆ ಇರೋದು. ರೋಡ್ ಬಂದ್ಬಿಟ್ಟು ಡ್ರೈವಿಂಗ್ ಲಾಯಕೇ ಇಲ್ಲ ಅಲ್ವಾ?
ಹೌದು,
ಇನ್ನೊಂದು ಬಂದ್ಬಿಟ್ಟು ಆಕ್ಸಿಡೆಂಟ್ ಅನ್ನೋದು ಬಂದ್ಬಿಟ್ಟು ಆಕ್ಸಿಡೆಂಟ್, ಈ BIKE TAXI ಇರ್ಲಿ, ಆಟೋ ಇರ್ಲಿ, ಕ್ಯಾಬ್ ಇರ್ಲಿ, ಯಾರು ಬಂದ್ಬಿಟ್ಟು ಏ ಇವತ್ತು ನಾನು ತಗೊಂಡು ಹೋಗ್ಬಿಟ್ಟು ಹಿಂಗೆ ಆಕ್ಸಿಡೆಂಟ್ ಮಾಡ್ಬೇಕಂತ ಥಿಂಕ್ ಮಾಡ್ತಾ ಇದೀನಿ ಅನ್ಬಿಟ್ಟು ಯಾವನ ಯೋಚನೆ ಮಾಡ್ಕೊಂಡು ಹೋಗಲ್ಲ.
ಆಟೋ ಕರೆಕ್ಟ್, ಯಾರು ಬೇಕು ಅಂತ ಇಲ್ಲ.
ಅದಕ್ಕೆ ಅದನ್ನ ಆಕ್ಸಿಡೆಂಟ್ ಅಪಘಾತ ಅನ್ನೋದು.
ಈಗ ಒಂದಷ್ಟು ಆಟೋದು ನಡೆದಿದೆ, ಬಿ ಎಂ ಟಿ ಸಿ ನಡೆದಿದೆ, ಅಂದಿದ ಅಂದಿದ ತಕ್ಷಣ ಎರಡು
ನಿನ್ನೆ ಆಗಿದೆ ಸರ್, ರಾಜಾಜಿನಗರದಲ್ಲಿ ಬಂದು ಹೊಡೆದಿರೋದು ಗಾಡಿ ಇದಾಗ್ಬಿಟ್ಟಿದೆ, ಡ್ರೈವರ್ ಬಚಾವು, ಹಿಂದೆ ಕೂತಿರೋ ಪ್ಯಾಸೆಂಜರ್ ಬಂದು ಏಟು ಏಟು ಈಗ ತಲೆ ಏಟ್ತೈತೆ.
ಓಕೆ
ಈಗ ಯಾವ ಈಗ ಇದು ಸೇಫ್ಟಿನಾ ಸೇಫ್ಟಿ ಇಲ್ವಾ ಇದು ಸರ್? ಅಪಘಾತ ಅನ್ನೋದು ಬಂದ್ಬಿಟ್ಟು ನಮ್ ಕಡೆ ನಮ್ ಕಡೆಯಿಂದ ಥಿಂಕ್ ಮಾಡಕ್ ಆಗಲ್ಲ.
ಓಕೆ
ಅದು ಬೈಕ್ ಟ್ಯಾಕ್ಸಿಯಲ್ಲೇ ಆಗುತ್ತೆ, ಅದ್ರಲ್ಲಿ ಸೇಫ್ಟಿ ಇಲ್ಲ ಸೇಫ್ಟಿ ಇಲ್ಲ ಅಂದ್ರೆ ಈಗ ನಾರ್ಮಲ್ ಮನುಷ್ಯ ಹೋಗ್ತಾ ಇರೋನ್ ಬಂದ್ಬಿಟ್ಟು ಟೂ ವೀಲರ್ ಅಲ್ಲಿ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ BIKE TAXI ಸೇರಿಸ್ತೀರಾ?
ಸೊ ಈಗ ನೀವ್ ಹೇಳೋದು ಲೈಕ್ ಎಲ್ಲ ಕಡೆನೂ ಆಗುತ್ತೆ ಅದು, ಬಟ್ ಅದು ಆಕ್ಸಿಡೆಂಟ್ ಆಗಿ ಆಗುತ್ತೆ ಸರ್, ಯಾರು ಬೇಕು ಅಂತ ಮಾಡಲ್ಲ.
ಸರ್, ಆಕ್ಸಿಡೆಂಟ್ ನ ನಾವು ಪ್ರೆಡಿಕ್ಟ್ ಮಾಡಕ್ ಆಗಲ್ಲ ಸರ್.
ಹೌದು.
ಇವತ್ತು ನಾನು ಮನೆಯಿಂದ ಗಾಡಿ ಎತ್ಕೊಂಡು ಹೋಗ್ತಾ ಇದೀನಿ ಅಂದ್ರೆ ಗಾಡಿ ಎತ್ಕೊಂಡು ಹೋಗ್ತಾ ಇದೀನಿ ಅಂದ್ರೆ ವಾಪಸ್ ಬರ್ತೀನ ಇಲ್ವಾ ಅಂತ ನನಗೆ ಗ್ಯಾರಂಟಿ ಇಲ್ಲ.
ಸರಿ.
ಕರೆಕ್ಟಾ? ರೋಡಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಈಗ ನೋಡಿ, ಅದಕ್ಕೆ ನಾನು ಅಂದೆ, ಈಗ ಬರೀ ಬೈಕ್ ಟ್ಯಾಕ್ಸಿ ಮಾತ್ರ ಹೈಲೈಟ್ ಮಾಡ್ತೀರಲ್ಲ. ನಿನ್ನೆ ಬಂದ್ಬಿಟ್ಟು ಟ್ಯಾಂಕರ್ ಒಂದು ಟೂ ವೀಲರ್ ಲೇಡಿ ತಲೆ ಮೇಲೆ ಹಾಕಿಸ್ಬಿಡ್ತು.
ಹ್ಮ್
ಟ್ಯಾಂಕರ್ ಅಂತೀನಿ ನೋಡಿ, ಏನದು ಜಲ್ಲಿಕಲ್ಲೆಲ್ಲ ಎತ್ಕೊಂಡು ಹೋಗುತ್ತಲ್ವಾ ಅಶೋಕ್ ಲೇಲ್ಯಾಂಡ್
ಓ ಎಲ್ಲ ಗುಡ್.
ಗೂಡ್ಸ್ ವೆಹಿಕಲ್ ತಲೆ ಮೇಲೆ ಹತ್ತಿಸ್ಬಿಡ್ತು. ಈಗ ನನ್ನ ಬೈಕ್ ಟ್ಯಾಕ್ಸಿನ ಓಡಿಸ್ತಿದ್ರು ಅವರು.
ಹ್ಮ್
ಆ ರೋಡ್ನ ಪಾಟ್ ಹೋಲ್ಸ್ ನ ಫಿಲ್ ಮಾಡೋ ಗಾಡಿ ಬಂದ್ಬಿಟ್ಟು ತಲೆ ಮೇಲೆ ಹತ್ಬಿಟ್ಟು ಹೋಗಿದೆ.
ಓಕೆ.
ಇಂಥ ಅಪಘಾತಗಳನ್ನ ಬಂದ್ಬಿಟ್ಟು ನಾವ್ ಎಲ್ಲದಕ್ಕೂ ತಗೊಂಡ್ ಬಂದು ಬೈಕ್ ಟ್ಯಾಕ್ಸಿ ಮೇಲೆ ರಿಲೇಟ್ ಮಾಡೋದು ತಪ್ಪು. ಎಲ್ಲಾ ಕಡೆನೂ ಅದ್ ನಾನು ಅಂದಲ್ಲ ಸರ್, ಯಶವಂತಪುರಲ್ಲಿ ಬಂದ್ಬಿಟ್ಟು, ಯಶವಂತಪುರಲ್ಲೋ ಯಲಹಂಕ ಅಲ್ಲೋ ಎಲ್ಲೋ ಬಂದ್ಬಿಟ್ಟು ಬರೀ ಕಸ್ಟಮರ್ ಹತ್ರ ದುಡ್ಡು ತಗೊಳಕ್ ಹೋಗಿ ಕಸ್ಟಮರ್ ಕೆಳಗಡೆ ಇಲ್ಲ ಸ್ಲಾಬ್ ಬಿದ್ದೋಯ್ತು. ಇಷ್ಟಾಗೋಗ್ಬಿಟ್ಟಿತ್ತು ಆಟೋ
ಯಲಹಂಕ
ಯಲಹಂಕ ಹತ್ರ
ಮೆಟ್ರೋ ಯಲಹಂಕ.
ಮೆಟ್ರೋ ಪಿಲ್ಲರ್ದು ಸ್ಲಾಬ್ ಬಿದ್ದೋಯ್ತು. ಮಳೆಗೆ ಅಂತ ಹೋಗಿ ಮರ ಕೆಳಗಡೆ ನಿಂತಿರೋರ್ ಮೇಲೆ ಅಷ್ಟು ದೊಡ್ಡ ಮರ ಬಿತ್ತು. ಒಬ್ರು ಪಾಪ ಊಟ ಮಾಡೋದಕ್ಕೋ ಇಲ್ಲ ರೆಸ್ಟ್ ತಗೊಳಕ್ಕೋ ಎಲ್ಲೋ ಮಲಗಿದ್ರು, ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ತು ರೋಡಲ್ಲಿ ಸರ್. ಈಗ ಬಸ್ಸು, ಈಗ ರೀಸೆಂಟ್ ಆಗಿ ಒಂದು ನ್ಯೂಸ್ ಅಲ್ಲಿ ನೋಡಿರ್ತಾರಲ್ಲ, ಬಸ್ ಅಷ್ಟೊಂದು ಗಾಡಿಗಳನ್ನ ಹೊಡ್ಕೊಂಡೋಯ್ತು.
ಹೌದು.
ಈಗ ಬಸ್ ಸೇಫ್ಟಿ ಅಲ್ವಾ?
ಡ್ರೈವರ್ಗೆ heart problem, fits, heart problem.
fix ಬಂದ್ಬಿಡ್ತು, Seizure ಆಯ್ತು ದಿಢೀರ್ ಅಂದ್ಬಿಟ್ಟು ಇನ್ನೆಲ್ಲ ಸೇರ್ಕೊಂಡು ಹೊಡ್ಕೊಂಡು ಹೋದ. ಈಗ ಇದನ್ನೆಲ್ಲ ಬಂದ್ಬಿಟ್ಟು ನಾವು ಯಾವ್ದಕ್ಕೆ ರಿಲೇಟ್ ಮಾಡೋದು?
Okay.
Accident ಅನ್ನೋದು
So ಈಗ ನೀವ್ ಹೇಳೋದು ನಿಮ್ ಪ್ರಕಾರ ಆ, ಬೇಕು ಅಂತ ಬೈಕ್ ಟ್ಯಾಕ್ಸಿನ ಬಿಂಬಿಸ್ತಾ ಇದಾರೆ, ಇಲ್ಲ ಬೈಕ್ ಟ್ಯಾಕ್ಸಿಯಿಂದ ಜಾಸ್ತಿ ಆಕ್ಸಿಡೆಂಟ್ ಆಗುತ್ತೆ ಹಂಗೆ ಹಿಂಗೆ ಅಂತ ನೀವ್ ಹೇಳೋದು.
ಹೌದು ಸರ್. ಸೇಫ್ಟಿ ಇಲ್ಲ ಸೇಫ್ಟಿ ಇಲ್ಲ ಅಂದ್ರೆ ಯಾವ್ದಕ್ ಸೇಫ್ಟಿ ಇದೆ ನನಗೆ ಬರ್ಕೊಡಕ್ ಹೇಳಿ ನೋಡೋಣ.
ಓಕೆ.
ನಿನ್ ಗಾಡಿದು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಇದೆ ಅಂತ ಬರ್ಕೊಡಕ್ ಹೇಳಿ.
ಓಕೆ.
ಟ್ರಕ್ ತಗೊಂಬಂದು ಹೊಡೆದ್ರು ನನ್ ಗಾಡಿ ಏನಾಗಲ್ಲ ಅಂತ ಬರ್ಕೊಡಕ್ ಹೇಳಿ. ಕರೆಕ್ಟಾ? ಕರೆಕ್ಟಾ?
ಕರೆಕ್ಟ್.
ಅಪಘಾತ ಅನ್ನೋದು ಅಪಘಾತ ಸರ್.
ಅವಾಗ ಏನಾಗುತ್ತೆ ಲೆಕ್ಕ. ಓಕೆ.
ಅದ್ರಲ್ಲಿ ಸ್ವಲ್ಪ ಜನ ಬಂದ್ಬಿಟ್ಟು ಈ ಏನ್ ಮಾಡ್ತಾರೆ, ಇದು ಆಪೋಸಿಟ್ ಅಲ್ಲಿ ಮಾಡ್ತಾರೆ ನೋಡಿ, ಅದನ್ನ ನಾನು ಬಂದ್ಬಿಟ್ಟು ನಾವು ದಂಡಿಸ್ಬೋದು. ಈಗ ನೋ ಎಲ್ಲಿ ಬಂದ್ರು, ನೋ ಎಂಟ್ರಿಯಲ್ಲಿ ಓಡಿಸ್ಕೊಂಡು ಹೋದ್ರು, ಆವಾಗ ಅಪಘಾತ ಆಯ್ತು ಅಂದ್ರೆ ಆವಾಗ ರೆಸ್ಪಾನ್ಸಿಬಲ್ ಆಗ್ತೀವಿ.
ಹೌದು. ಓಕೆ ಸರ್, ಈಗ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಇಪ್ಪತ್ತೆಂಟಿಗಿದೆ. ಸೊ ಇಪ್ಪತ್ತೆಂಟಿಗೆ ಏನಾಗ್ಬೋದು ಅನ್ನೋದು ನಿಮ್ಮ ಅಂದ್ರೆ ಅಭಿಪ್ರಾಯ? ಯಾಕಂದ್ರೆ ಈಗ ಒಂದಷ್ಟು ಜನ ಈಗ ಈ ಅಪ್ಡೇಟ್ ಮೇಲೆ ನೋಡೋದಾದ್ರೆ ಸುಮಾರು ಜನ ಥಿಂಕ್ ಮಾಡ್ತಿರೋದು ಮೇ ಬಿ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಇರಲ್ವೇನೋ, because ಈ ತರ ಗೌರ್ಮೆಂಟ್ ಡಿಸಿಷನ್ ತಗೊಂಡಿರೋದು.
ಈ ಇಲ್ಲ ಸರ್, ಆ ತರ ಇದು ಆಗಲ್ಲ ಸರ್. ಔಷಧಿ ಬಂದ್ಬಿಟ್ಟು ನಾನು ಅಂತೀನಲ್ಲ, ಆ ಇದು ಟ್ವೆಂಟಿ ಏತ್ ಇರೋದು ಬಂದ್ಬಿಟ್ಟು ಹೈಕೋರ್ಟ್ ಡಿಸಿಷನ್.
ಸರ್, ಈಗ ನಂದು ಪ್ರಶ್ನೆ ಏನಂತಂದ್ರೆ, ನನ್ ಮೊದ್ಲೇ ನಿಮ್ಮನ್ನ ಕೇಳಿದೆ, ಬಟ್ ಆದ್ರೆ ಇನ್ನೊಂದ್ಸರಿ ಕೇಳ್ತೀನಿ ಸರ್. ಈಗ ಬೈಕ್ ಟ್ಯಾಕ್ಸಿ ಅನ್ನೋದು ಬಂದ್ಬಿಟ್ಟು ಆ, ಇಲ್ಲಿ ರನ್ ಆಗೋದಕ್ಕೆ ಈಗ ಕೋರ್ಟ್ ಮೇಲೆ ನಡೀತದ, ಇಲ್ಲಾಂದ್ರೆ ನಮ್ ಗೌರ್ಮೆಂಟ್ ಮೇಲೆ ನಡೀತದ ಡಿಸಿಷನ್?
ಕೋರ್ಟ್ ಮೇಲೆ ನಡೆಯುತ್ತೆ. ಗೌರ್ಮೆಂಟ್ ಮೇಲೆ ಡಿಸಿಷನ್ ಇದ್ರೆ ಕೋರ್ಟಲ್ಲಿ ಏನಕ್ಕೆ?
ಓಕೆ.
ಅರ್ಥ ಆಯ್ತಾ? ಅದನ್ನ ಚಾಲೆಂಜ್ ಮಾಡಿದ್ದಾನೆ, ಗವರ್ಮೆಂಟ್ ಚಾಲೆಂಜ್ ಮಾಡಿದ್ದಾನೆ, ನಾವು ಕೇಸ್ ಹಾಕಿದ್ದು.
ಓಕೆ.
ಕೋರ್ಟ್ ಮೇಲೆ ಡಿಸಿಷನ್ ಇರೋದು.
ಯಾಕಂದ್ರೆ ಈಗ ಒಂದಷ್ಟು ಈಗ ನಾನೇನೆ ಒಂದಷ್ಟು ಕಡೆ ನಾನೇ ನಾನೇ ವಿಡಿಯೋದಲ್ಲಿ ಹೇಳ್ಕೊಂಡು ಅಂದ್ರೆ ಹೇಳ್ಕೊಟ್ಟು ಫೈನಲಿ ನಮ್ ಗೌರ್ಮೆಂಟ್ ಏನ್ ಡಿಸಿಷನ್ ಫೈನಲ್ ಮಾಡುತ್ತೋ ಅದ್ರ ಮೇಲೇನೆ ಡಿಸಿಷನ್ ಹೋಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ಇಲ್ಲ, ಹಂಗಾಗಲ್ಲ ಸರ್.
ಅದಕ್ಕೋಸ್ಕರ ಕೇಳ್ದೆ.
ಈಗ ಬಂದ್ಬಿಟ್ಟು ಗವರ್ಮೆಂಟೇ ಫೈನಲ್ ಡಿಸಿಷನ್ ಅಂದ್ರೆ high court first of all case ಹೋಗ್ತಿರ್ಲಿಲ್ಲ ಅಲ್ವಾ?
Okay ಓಕೆ
ಕರೆಕ್ಟ್ ಅಪ್ಪ? ಹೋಗಿರೋದು ಏನಂದ್ರೆ ಗವರ್ಮೆಂಟ್ ಅಲ್ಲ, ಈಗ ಹೈಕೋರ್ಟ್ ಡಿಸೈಡ್ ಮಾಡುತ್ತೆ ಏನ್ ಮಾಡ್ಬೇಕಂತ. ಇಷ್ಟು ದಿವಸ ಹಾಕಿದ ಎಲ್ಲ ವಾಕವಾದ, ಯಾರ್ದು ಇವ್ರದ್ದು ಅವ್ರದ್ದು ಏನೇನಿದೆ ಆಪೋಸಿಷನ್. ಓ ಮೊನ್ನೆ ಆಪೋಸಿಷನ್ ಆಯ್ತು, ಆ, ಇದು ಫೈಲ್ ಮಾಡಿದ್ರು. ಈಗ ಆ, ನಮ್ಮವ್ರದ್ದು ಈಗ ರಿಪೋರ್ಟ್ ಫೈಲ್ ಮಾಡಿದೆ.
ಓಕೆ.
ಸೊ ಇದನ್ನ ಗೋತ್ರು ಮಾಡ್ಬಿಟ್ಟು ಟ್ವೆಂಟಿ ಏತ್ಗೆ ಇದು ಕೊಡ್ತಾರೆ.
ಸೊ ಹಂಗಂದ್ರೆ ಈಗ ಆ, ಈಗೇನು ಒಂದು ಅಪ್ಡೇಟ್ ಬಂದಿದೆ ಅಂದ್ರೆ ಈಗ ಇಲ್ಲ ಕಂಪ್ಲೀಟ್ಲಿ ಬ್ಯಾನ್ ಆಗ್ಬಿಡುತ್ತೆ ಮುಂದಿನ ದಿನಗಳಲ್ಲಿ, ಇದು ಮೇ ಬಿ ಜಸ್ಟ್ ಇದು ಆ, ಊಹಾಪೋಹ ಅಷ್ಟೇ ಅಂತೀರಾ?
ಹೌದು ಸರ್, ಬ್ಯಾನ್ ಆಗ್ಬಿಡುತ್ತೆ ಅಂದ್ರೆ ನೋಡಿ sir, first of all ban ಮಾಡೋದು ಸೆಕೆಂಡ್ರಿ ಇರಲಿ. ಇವ್ರು ಬಂದು ಓಪನ್ ಮಾಡಿದಾಗ ಎಂಟತ್ತು ವರ್ಷದಿಂದ, ಸರಿನಾ, ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ವಿ.
ಓಕೆ, ಈಗ ಎಕ್ಸಾಕ್ಟ್ ಪಾಯಿಂಟ್ ನೀವು ಕರೆಕ್ಟಾಗಿ ಒಂದು ಪಾಯಿಂಟ್ ಎತ್ತಿದ್ರಿ. ಏನಂತಂದ್ರೆ ಲಾಸ್ಟ್ ಮೇ ಬಿ ಈ ಇವಾಗಲ್ಲ, ಲಾಸ್ಟ್ ಒಂದು ಏನ್ ಚ- ವಾ- ಇದು ಇಯರಿಂಗ್ ಇತ್ತು, ಈ ಪಾಯಿಂಟೇ ಬಂತು. ಅಂದ್ರೆ ಮೇ ಬಿ ನಮ್ಮ ಜಸ್ಟಿಸ್ ಅವ್ರು ಕೇಳಿದ್ರು, ಏನ್- ಏನಂದ್ರೆ ಇವ್ರು ಹೇಳಿದ್ರು ಮೋಟ್ರ್ ಇದೇ ಇಲ್ಲ, ಟೂ ವೀಲರ್ದು ಮೋಟರ್ದು ಇಲ್ವೇ ಇಲ್ಲ ಅನ್ನೋದಕ್ಕೆ ನಮ್ಮ ಜಸ್ಟಿಸ್ ಅವರು ಹೇಳಿದ್ರು. ಹಂಗಂದ್ರೆ ಮೊದ್ಲು ಎಲೆಕ್ಟ್ರಿಕ್ ಗಾಡಿಗೆ ಹೆಂಗ್ ಕೊಟ್ರಿ ನೀವು ಅನ್ನೋದು ಪ್ರಶ್ನೆ ಬಂತು.
ಹೌದು, ಎಲೆಕ್ಟ್ರಿಕ್ ಗಾಡಿಗೆ ಹೆಂಗ್ ಕೊಟ್ರಿ ಅಂದ್ರೆ ಸರ್, ತಪ್ಪು ತಿ- ತಪ್ಪು ತಪ್ಪು ನಾವೀಗ ತಿದ್ಕೋತಾ ಇದೀವಿ, ಅದಕ್ಕೆ ನಾವು ವಾಪಸ್ ತಗೊಂಡ್ಬಿಟ್ರಿ ಅಂದ್ರೆ ಸರ್, ಅವರು ಸಿಂಪಲ್ ಆಗಿ ಅಂದಿದ್ದೇನಂದ್ರೆ ನಾವು ವಾಪಸ್ ತಗೊಂಡ್ಬಿಟ್ರಿ ಅಂತ.
ಹ್ಮ್
ಅದ್ರಲ್ಲಿರೋ ಇನ್ವೆಸ್ಟ್ಮೆಂಟ್, ಅದ್ರಲ್ಲಿರೋ ಇದು ಕಷ್ಟ, ಇದೆಲ್ಲ ಎಲ್ಲೋಯ್ತು?
ಹ್ಮ್
ನೀವು ಸುಮ್ನೆ ಬರೀ ಏನ್ ನೀವು ಬಂದಾಗೆ ಇದು ಏನ್ ಗೊತ್ತಾ ಸರ್, ನಾರ್ಮಲಿ ಹೇಳ್ತೀನಿ ನೋಡಿ, ಕಂಪ್ಲೀಟ್ಲಿ ಪಾಲಿಟಿಕ್ಸ್. ಅಪ್ರೂವಲ್ ಕೊಟ್ಟಿದ್ದು ಬಿಜೆಪಿ, ಬೇಡ ಅಂತಿರೋದು ಕಾಂಗ್ರೆಸ್.
ಹಾ ಹೌದು, ಆ ಪಾಯಿಂಟ್ ನಾನು ಆಕ್ಚುಲಿ ಅದೇ ಇತ್ತ ಅನ್ಕೊಂಡೆ ಸರ್. ಆ ಟೈಮಲ್ಲಿ ಬಂದಿದ್ದು ಬಿಜೆಪಿ ಅನ್ಕೋತೆ, may be two thousand sixteen ಅನ್ಕೋತೆ ನನಗೆ ಗೊತ್ತಿರೋ ಪ್ರಕಾರ.
ಹೌದು ಹೌದು
Exactly I don't know, but two thousand sixteen year one year ಹೆಚ್ಚು ಕಮ್ಮಿ. ಬಟ್ ಆ ಟೈಮಲ್ಲಿ ಬಿಜೆಪಿ ಅವರು ಕೊಟ್ಟಿದ್ದು ಬೇಕು ಇರ್ಲಿ ಎಲೆಕ್ಟ್ರಿಕ್ ಗಾಡಿದು, ಎಲೆಕ್ಟ್ರಿಕ್ ಗಾಡಿಗೆ ಅಂತ.
ಹೌದು
ಬಟ್ ಅದನ್ನ ತೆಗ್ದಿದ್ದು ಬಂದು ಕಾಂಗ್ರೆಸ್ ಅವರು ಅಲ್ವಾ?
ಹೌದು.
ಅಂದ್ರೆ ಬೇಡ ಈಗ ಇದು ಅಂತ. ಬಟ್ ಇವ್ರು ಈಗ ಹೇಳ್ತಿರೋದು ಇಲ್ಲ, ನಾವೇನೋ ಒಂದು ಟ್ರೈ ಮಾಡಿದ್ವಿ, ಆ, ಗೊತ್ತಿಲ್ದ್ರೇನೋ ಮಾಡ್ಬಿಟ್ಟು ಅನ್ನೋ ಹತ್ರ ಹೇಳ್ತಿದ್ದೆ. ಅಂದ್ರೆ ಈಗ ಹೆಂಗೆ ಸರ್ ಈಗ ಹೋಗೋದು?
ಇವ್ರೇನ್ ಗೊತ್ತಿಲ್ಲದೆ ಮಾಡುದು ಸರ್?
ಅದು ಹೆಂಗೆ ನನ್ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ.
ಒಬ್ಬ ಅಪ್ರೂವ್ ಮಾಡ್ಬಿಟ್ಟು ಹೋಗಿತ್ತು.
ಹ್ಮ್ ಹ್ಮ್ ಮಾತಾಡಿ.
ನಾನು ಇದೇ ಹೇಳ್ತೀನಿ ನೋಡಿ, ಈ ಅಪ್ರೂವಲ್ BIKE TAXI ಬಂದ್ಬಿಟ್ಟು ಕಾಂಗ್ರೆಸ್ ಕಡೆ ಬಂದಿದ್ರೆ, ಕಾಂಗ್ರೆಸ್ ಮಾಡಿದ್ರೆ ನಿಮಗೆ ಅದು ಇದು ಆಗ್ತಿರ್ಲಿಲ್ಲ, ಪ್ರಾಬ್ಲಮ್ ಆಗ್ತಿರ್ಲಿಲ್ಲ.
ಹ್ಮ್ ಓಕೆ. ಹ್ಮ್ ಅದೇ ನನ್ನ ಪಾಯಿಂಟ್ ಅದು. ನನಗೆ ಈಗ ಅವ್ರು ಮಾಡಿರೋದನ್ನ ಇವ್ರು ತೆಗೆದ್ಬಿಟ್ಟು ಇಲ್ಲ ನಾವೇನೋ ಮಿಸ್ ಆಗಿ ಮಾಡಿದ್ವಿ ಅಂತ ಇವ್ರು ಸಮರ್ಥನೆ ಮಾಡ್ತಿರೋದು ನಂಗೆ ಅದು ಅರ್ಥನೇ ಆಗ್ತಿಲ್ಲ ಈಗ ಪಾಯಿಂಟ್.
ಮಿಸ್ ಆಗಿ ಇವ್ರು ಮಾಡಿಲ್ಲ ಸರ್, ನಾನು ಅಂತಿದ್ದೀನಲ್ಲ, ಇದು ಪ್ಯೂರ್ಲಿ ಪಾಲಿಟಿಕ್ಸ್ ಸರ್. ಹದಿನೆಂಟು ಸ್ಟೇಟ್ಗಳಲ್ಲಿ ಎಲ್ರು ಓಕೆ ಮಾಡಿರೋದು, ಇಲ್ಲಿ ಮಾತ್ರ ಬಂದ್ಬಿಟ್ಟು ಇವ್ರಿಗೆ ಏನಕ್ಕೆ ಪ್ರಾಬ್ಲಮ್ ಆಗ್ತದೆ?
ಇಲ್ಲಿ ಮಾತ್ರ ಪ್ರಾಬ್ಲಮ್ ಏನಕ್ಕೆ ಆಗ್ತಿದೆ ಇವರಿಗೆ?
ಸರ್, ಈಗ ಈ ಹದಿನೆಂಟು ಸ್ಟೇಟ್ ಅಂದ್ರಲ್ವಾ, ಸೊ ನನಗೊದ್ರ ಪ್ರಕಾರ ಈ ಹದಿನೆಂಟು ಸ್ಟೇಟ್ಗಳಲ್ಲಿ ಮೆಜಾರಿಟಿ ತಗೊಂಡ್ರೆ ಎಲ್ಲದಕ್ಕೂ ಬೆಂಗಳೂರೇ ಒಂದು ಹೈಯಲ್ಲಿ ಇರೋದು.
ಹೌದು ಸರ್, ಇದು one of the silicon city ಅಂತೀವಲ್ಲ, ಇಲ್ಲಿ ಹೈಟೆಕ್.
example ಹಾ ಬಟ್ ಇಂಥ ಸಿಟಿಯಲ್ಲೇ ಯಾಕೆ ಒಂದು ಒಳ್ಳೆ ಇದನ್ನ ಇದ್ ಮಾಡ್ತಾವ್ರೆ?
ಅದೇ ಅಲ್ವಾ ಎಂತಿರೋದು, ಇದು ಸ್ಟಾರ್ಟ್ಅಪ್ ಗೆ ಫೇಮಸ್ ಇರೋದು ಬೆಂಗಳೂರು. ಈಗ ನಿಮಗೆ ಇದರಲ್ಲಿ ಲಾಸ್ ಆಗ್ತಿದ್ಯಾ ಆವಾಗ ಹೇಳಿ. ಈಗ ರಚನೆ ಮಾಡಿದ್ರಲ್ಲ, ಓ ನಮಗೆ ಇಷ್ಟು ಟ್ರಾನ್ಸ್ಪೋರ್ಟ್ ಲಾಸ್ ಆಗಿದೆ, ಇಷ್ಟು ಇದಾಗಿದೆ ಅಂತ. ಸರ್, ಓಪನ್ ಸ್ಟೇಟ್ಮೆಂಟ್ಗೆಲ್ಲ ಐತೆ ಸರ್, ಎಷ್ಟು ಜಿ ಎಸ್ ಟಿ ಕಟ್ಟಿದ್ದಾರೆ ಕಂಪನಿಗೆ ಅನ್ಬಿಟ್ಟು.
ಓಕೆ ಓಕೆ
ಲಾಸ್ ಅಲ್ಲಿ ಎಲ್ಲಿದೆ? ಒಬ್ಬೊಬ್ಬ ರೈಡರ್ ಬಂದ್ಬಿಟ್ಟು ಪ್ರತಿ ರೈಡ್ಗೂ ಜಿ ಎಸ್ ಟಿ ಕಟ್ತಾವನೆ.
ಹೌದು.
ಈಗ ಅದು ಕಮಿಷನ್ ಫ್ರೀ ಇರೋದು.
ಕಮಿಷನ್ ಮೊನ್ನೆ ಲಾಸ್ಟ್
ಇದಕ್ಕೆ ಮುಂಚೆ eighteen percent G S T ಅಂತ ಕಟ್ತಾ ಇದಾರಲ್ವಾ?
ಸರ್ ಈಗ.